ಡ್ರೋನ್ ಯೂಸ್ ಮಾಡಿ ಬ್ಲಾಸ್ಟ್ ಮಾಡಿದ್ದಾರೆ.
ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದು ನನಗೆ ಗೊತ್ತಾಗಬೇಕು.
Very complicative and highly impossible.
ಡ್ರೀಮಿಂದ possible ಅಲ್ವಾ?
ಈ ಕೃತ್ಯಕ್ಕೆ ಡ್ರೋನ್ ಬಳಸಲಾಗಿದೆ. ಅಲ್ಲಿದ್ದಂಥ ಹಲವಾರು ಸಿ ಸಿ ಕ್ಯಾಮ್ರಾಗಳನ್ನ ನಿಷ್ಕ್ರಿಯಗೊಳಿಸಲಾಗಿದೆ.
ಹೌದು, ಇನ್ನೂ ನಿಮ್ಮ ಟೀಮ್ ಬಂದಿಲ್ವಾ?
Well, let's get you the latest on that blast in Bangalore, just outside the B J P office. Well, sources, uh, here at the center now saying that an improvised explosive device was in fact used to trigger that blast. The trigger mechanism, though, not known as yet. Meanwhile, Karnataka's Home Minister describing that Bangalore blast as an act of terror that specifically had targeted the workers. sixteen people injured, including at least eight policemen who were deployed in a van right outside the office. Well, these visuals, uh, of the first few moments right after that blast took place, uh, a fire in some of those cars, uh, that were impacted directly.
Hello sir.
Ravindra, ವಿಷಯ ಗೊತ್ತಾಯ್ತೇನ್ರಿ?
ಹಾಂ ಸರ್, ನ್ಯೂಸ್ ನೋಡ್ತಾ ಇದ್ದೀನಿ.
ಹೈಕಮಾಂಡಿಂದ ತುಂಬ ಪ್ರೆಷರ್ ಬರ್ತಾ ಇದೆ. ಆಪೋಸಿಷನ್ ಅವ್ರಿಗೆ ನಾನು ಏನಂತ ಉತ್ತರ ಕೊಡಲಿ? ಬೇಗ ಏನಾದರೂ ಮಾಡಿ.
You don't worry sir, ನಾನು ಅದನ್ನೆಲ್ಲ ಮ್ಯಾನೇಜ್ ಮಾಡ್ತೀನಿ. ನಾಳೆನೇ ಪ್ರೆಸ್ ನೋಟ್ ರಿಲೀಸ್ ಮಾಡ್ತೀನಿ.
ಸರಿ, ಹುಷಾರಾಗಿ ಹ್ಯಾಂಡಲ್ ಮಾಡಿ.
Okay sir. Hello.
ಹಾಂ ಸರ್.
ನಾಳೆ ಶಂಕರ್ನ ಬರೋಕ್ಕೆ ಹೇಳಿ.
Okay sir.
Good morning sir.
ಹ್ಞೂ.
Thank you sir.
ಏನು ಹೇಳುತ್ತೆ ನಿಮ್ಮ ರಿಪೋರ್ಟು?
ಸರ್, ಡ್ರೋನ್ ಯೂಸ್ ಮಾಡಿ ಬ್ಲಾಸ್ಟ್ ಮಾಡಿದ್ದಾರೆ.
ಅದನ್ನೆಲ್ಲ ನಾನು ಬೆಳಿಗ್ಗೆಯಿಂದ ಟಿ ವಿಲಿ ನೋಡ್ತಾನೇ ಇದ್ದೀನಿ ರೀ. ನಾನು ಕೇಳ್ತಾ ಇರೋದು ನಿಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ ಏನು ಹೇಳುತ್ತೆ ಅಂತ.
ಸರ್, ಡ್ರೋನ್ ಯಾವ ಕಂಪ್ನಿ ತಯಾರಿಸಿರೋದಲ್ಲ, ನಮಗೆ ಇವಾಗ ಏನೂ ಹೇಳೋಕ್ಕಾಗಲ್ಲ.
ತುಂಬ ಪ್ರೆಷರ್ ಇದೆ ಶಂಕರ್. ಈ ಮೀಡಿಯಾದವ್ರು ಬೇರೆ ಏನೇನೋ ಆಗ್ತಾ ಇದ್ದಾರೆ. ಈ ಕೇಸ್ ಏನಾದರೂ ಸೆಂಟ್ರಲ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ನಮ್ಮ ಸರ್ಕಾರದ ಸ್ಟೇಟಸ್ ಹಾಳಾಗುತ್ತೆ. ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದು ನನಗೆ ಗೊತ್ತಾಗಬೇಕು.
Don't worry sir, I will handle. ಒಂದು ಒಳ್ಳೆ ಸ್ಕ್ವಾಡ್ನ ರೆಡಿ ಮಾಡಿದ್ದೀನಿ, ಆದಷ್ಟು ಬೇಗ ಕಂಡುಹಿಡಿತೀನಿ ಸರ್. ನಿಮ್ಮ ಸಪೋರ್ಟ್ ಒಂದಿದ್ರೆ ಸಾಕು sir.
I will give you all support. ಆದಷ್ಟು ಬೇಗ ನಂಗೆ ರಿಸಲ್ಟ್ ಬೇಕು. ಈ ಬ್ಲಾಸ್ಟ್ ಹಿಂದೆ ಯಾರ್ಯಾರಿದ್ದಾರೆ ಅನ್ನೋದು ನನಗೆ ಗೊತ್ತಾಗಬೇಕು as soon as possible.
Okay sir,
ಹ್ಞೂ ಹ್ಞೂ
thank you sir.
Hmm very complicative and highly impossible.
Highly impossible ಆಗಿರೋದಕ್ಕೆ ನನ್ನ ತಲೆಗೆ ಬಂದಿರೋದು.
Sagar, ನಾನು ಮೊದಲೇ ಹೇಳಿದೆ, ನಾನು ಯಾವುದೇ ಸಂದರ್ಭದಲ್ಲೂ ಗೌರ್ಮೆಂಟಿಗೆ ಕೆಲಸ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ ಅಂತ. ಅದೇನೋ ಪರ್ಸ್ನಲ್ ಕಮಿಟ್ಮೆಂಟ್ ಇತ್ತು, ಮಾಡಬೇಕಾದ ಪರಿಸ್ಥಿತಿ ಇತ್ತು, ಮಾಡಿದೆ ಅಷ್ಟೇ. ಅದು ಅಲ್ಲದೆ ಇದರಲ್ಲೀಗ ಟೆರರಿಸ್ಟ್ಗಳು ಇನ್ವಾಲ್ವ್ ಆಗಿದ್ದಾರೆ, ನ್ಯಾಷನಲ್ ಲೆವೆಲ್ನಲ್ಲಿ ನ್ಯೂಸ್ ಮಾಡ್ತಿದ್ದಾರೆ. ಅಷ್ಟು ಈಸಿಯಾಗಿ ಐಡೆಂಟಿಫೈ ಮಾಡೋಕ್ಕಾಗೋದಿಲ್ಲ.
ಯಾಕಾಗಲ್ಲ? ಡ್ರೀಮಿಂದ ಪಾಸಿಬಲ್ ಅಲ್ವಾ? ಈ ಕೇಸ್ಗೆ ನೀವು ಹೆಲ್ಪ್ ಮಾಡಿದ್ರೆ ನಿಮ್ಮ ಎಕ್ಸ್ಪೆರಿಮೆಂಟ್ಗೆ ನಾನು ಹೆಲ್ಪ್ ಮಾಡ್ತೀನಿ.
ನಿನ್ನ ಪರ್ಸ್ನಲ್ ಪ್ರಮೋಷನ್ಗೆ ನನ್ನ ಯೂಸ್ ಮಾಡ್ಕೋಬೇಡ, ಗೊತ್ತಾಯ್ತಾ? ನನಗೆ ಈ ಕೇಸ್ ತೊಗೊಳಕ್ಕೆ ಇಷ್ಟ ಇಲ್ಲ.
ಅದೇ ಯಾಕೆ?
ಯಾಕೆ ಅಂದರೆ ಮೊದಲು ನಾವು ನಮ್ಮ ಅಗತ್ಯಕ್ಕೆ ಬೇರೆಯವ್ರ ಮೆಮೊರಿಗೆ ಹೋಗಿ ಇನ್ಫಾರ್ಮೇಷನ್ ಎಲ್ಲ ಕದೀತಾ ಇದ್ವಿ. ಆದರೆ ಈಗ ಈ ವ್ಯಕ್ತಿ ಯಾರು ಅಂತಾನೆ ಐಡೆಂಟಿಫೈ ಆಗಿಲ್ಲ, ಯಾವೂರಿಂದ ಬಂದಿದ್ದಾನೆ ಅಂತಲೂ ಗೊತ್ತಿಲ್ಲ.
ಈ ಕೃತ್ಯಕ್ಕೆ ಡ್ರೋನ್ ಬಳಸಲಾಗಿದೆ. ಅಲ್ಲಿದ್ದಂಥ ಹಲವಾರು ಸಿ ಸಿ ಕ್ಯಾಮ್ರಾಗಳನ್ನ ನಿಷ್ಕ್ರಿಯಗೊಳಿಸಲಾಗಿದೆ. ಇದು ಮೇಲ್ನೋಟಕ್ಕೆ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತಲೇ ಯಾರೋ ದುಷ್ಕರ್ಮಿಗಳು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಏನೋ ಅದೃಷ್ಟವಶಾತ್ ಯಾವ ಜೀವಹಾನಿನೂ ಆಗಿಲ್ಲ. ಮತ್ತಿದನ್ನ ಯಾವ ಸಂಘಟನೆಗಳು ಕೂಡ ತಮ್ಮಿಂದ ಆಗಿದೆ ಅಂತ ಒಪ್ಕೊಳ್ಳೋದಕ್ಕೆ ಮುಂದೆ ಬಂದಿಲ್ಲ.
ಈ ಕೇಸ್ನ ಮರ್ತು ಬಿಡಿ.
ಅದಕ್ಕೆ ನನಗೆ ಮತ್ತೆ ಮತ್ತೆ ಅನ್ನಿಸ್ತಾ ಇರೋದು, ಯಾರು ನಮ್ಮ ಸರ್ಕಾರದ ಏಳ್ಗೆನ ತಡೆಯೋಕ್ಕಾಗದೆ ಮಸಿ ಬಳಿಯೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ.
ಸೆಂಟ್ರಲ್ ಏಜೆನ್ಸಿಯಿಂದ ಯಾರನ್ನಾರು ಅಪಾಯಿಂಟ್ ಮಾಡೇ ಮಾಡ್ತಾರೆ. Then all central government will be involved in this.
ಆದಷ್ಟು ಬೇಗ ಇದರ ಹಿಂದೆ ಯಾರ್ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಬೆಳಕು ಚೆಲ್ತೀವಿ.
Yes.
ಖಂಡಿತ ಅವ್ರನ್ನ ಆದಷ್ಟು ಬೇಗ ಹಿಡಿತೀವಿ.
Hi sir,
Hi.
ಇವರು ಸಾಗರ್ ಅಂತ.
Hi Sagar.
ಈ ಕೇಸ್ ಸಂಬಂಧಪಟ್ಟ ಇನ್ಫಾರ್ಮೇಷನ್ನ ಇವ್ರು ನಿಮಗೆ ಕೊಡ್ತಾರೆ.
ಓಕೆ,
ಹೌದು, ಇನ್ನೂ ನಿಮ್ಮ ಟೀಮ್ ಬಂದಿಲ್ವಾ?
they will be here in any moment.
Here they are. Sagar, this is my team. ಇಷ್ಟು ದಿನ they were under cover. Guys, from today onwards you have licence to go on board.
Yes sir.
Bharat, walk with me.
Sir.
Any clue, Bharat?
No sir, we are suspected more than hundred criminals.
Hmm
ಅವರಿಂದ ಯಾವುದೇ ರೀತಿ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ನಡೆದಿಲ್ಲ.
I see.
And ISIS ಅವರು ಬಾಂಬ್ ಬ್ಲಾಸ್ಟ್ ಮಾಡಿದ್ರು ತುಂಬ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾಯಿದ್ರು.
Hmm
ನಮ್ಮ ಸಿಗ್ನಲ್ಸ್ನೆಲ್ಲ ಹ್ಯಾಕ್ ಮಾಡಿದ್ದಾರೆ. ಇದು ಹೊರಗಿನವ್ರ ಕೆಲಸ ಅಲ್ಲ ಸರ್, ಒಳಗಿರೋರೇ ಮಾಡಿರೋ ಕೆಲಸ.
hmm hmm
But don't worry sir, we will find that brain soon.
hmm that's the spirit. By the way, that doctor, is he still working on the same experiment?
Of course yes sir. ಆ ಎಕ್ಸ್ಪೆರಿಮೆಂಟಿಂದ ಮೂರು ಕೇಸ್ ಸಾಲ್ವ್ ಮಾಡ್ತೀವಿ and the results are positive.
But one thing, Bharat, I have promised him that his experiments will be kept under secret.
Don't worry sir, I take care of it.
Okay, fine. Come. Continue with the same team. Let's see what happens. Okay, Shankar, I leave now.
Sure sir. By the by, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಸಾಗರ್ಗೆ ಒಳ್ಳೆ ಟ್ರ್ಯಾಕ್ ರೆಕಾರ್ಡ್ ಇದೆ. ಇವರು ಹ್ಯಾಂಡಲ್ ಮಾಡಿದ ಅಷ್ಟು ಕೇಸು ಸಾಲ್ವ್ ಮಾಡಿದ್ದಾರೆ. And you would like to work with your team.
ಹ್ಞೂ.
Okay, no problem. Bharat will talk to him.
Okay sir.
Hmm, I leave.
ಹ್ಞೂ.
Talkies app ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ Talkies App.